ಏನು ಈಗಷ್ಟೇ ನಮ್ಮ ನಾಯಕರು ಇದ್ರ ಬಗ್ಗೆ ಉದ್ಯೋಗ ಮೇಳದ್ರ ಬಗ್ಗೆ ಹೇಳಿದ್ರು ಫಾಸ್ಟ್ ಏನು ಪ್ರೋಸೆಸ್ ಆಯ್ತು ಹೇಗಾಯ್ತು ಅಂತ ಅದರಲ್ಲಿ ಬಹಳಷ್ಟು ಜನಕ್ಕೆ ಅವಕಾಶ ಸಿಕ್ಕಿದೆ ಇನ್ ಕೆಲವಷ್ಟು ಜನಕ್ಕೆ ಅವಕಾಶ ಸಿಕ್ಕಿಲ್ಲ ಅನ್ನೋ ಫೀಡ್ಬ್ಯಾಕ್ ನಮ್ಮ ಗೆ ತಲುಪ್ತಾ ಇದೆ ಸೊ ಆ ನಿಟ್ಟಿನಲ್ಲಿ ನಮ್ಮ ನಾಯಕರಾದ ಅವರು ಇನ್ನೊಂದು ಯೋಚನೆಯನ್ನ ಮಾಡಿದ್ದಾರೆ ಏನು ಅಂದ್ರೆ ಈಗ ಬಹಳಷ್ಟು ಜನಕ್ಕೆ ಅಲ್ಲಿ ಆಪ್ಷನ್ ಸಿಗ್ಲಿಲ್ಲ ಅಂದ್ರೆ ಅದಕ್ಕೆ ಅದ ಕಾರಣಗಳಿವೆ ಅದರಲ್ಲಿ ಸ್ಕಿಲ್ ಬೇಸ್ಡ್ ಅನ್ನೋದು ಕೂಡ ಒಂದು ಕಾರಣ ಕೌಶಲ್ಯ ತರಬೇತಿ ಕೆಲವ್ರಿಗೆ ಇರೋದು ಕೂಡ ಒಂದು ಕಾರಣ ಇದೆ ಆ ಕೌಶಲ್ಯ ತರಬೇತಿ ಅವ್ರ ಪಡೆಯಕ್ಕೆ ಕೆಲವ್ರಿಗೆ ಆಗತ್ತೆ ಕೆಲವ್ರಿಗೆ ಆಗಲ್ಲ ಸೊ ಅದಕ್ಕೋಸ್ಕರ ಇದ ಮುಂದುವರೆದ ಭಾಗವಾಗಿ ಕೌಶಲ್ಯ ತರಬೇತಿ ಕೇಂದ್ರನ ಒಂದನ್ನ ಮಾಡೋಣ ಮುಳುಬಾಗಲಲ್ಲಿ ಆ ಕೌಶಲ್ಯ ತರಬೇತಿ ಏನಿದೆ ಅಲ್ಲಿ ಯಾರ್ಗ ಅವಶ್ಯಕತೆ ಇದೆ ಅವ್ರಿಗೆ ಈಗ ಕೊಡ್ಸೋಣ ಅನ್ನೋ ನಿಟ್ಟಿನಲ್ಲಿ ಕೂಡ ಈಗ ಹೊಸದಾಗಿ ಒಂದು ಯೋಚನೆಯನ್ನ ಮಾಡ್ತಾ ಇದ್ವಿ ಅದಕ್ಕೆ ಮುಂದೆ ಎಲ್ಲಿ ಅದು ಮಾಡಬೇಕು ಜಾಗ ಏನು ಏನು ಅನ್ನೋದು ಎಲ್ಲ ನಾಯಕರು ಸೇರಿ ನಿರ್ಣಯ ತಗೋತದೆ ಸೊ ಸ್ಕಿಲ್ ಅನ್ನೋದು ಬಹಳ ಇಂಪಾರ್ಟೆಂಟ್ ಇರುತ್ತೆ ಫಾರ್ ಎಕ್ಸಾಂಪಲ್ ಈಗ ಟಾಟಾ ಎಲೆಕ್ಟ್ರಿಕಲ್ಸ್ ಅಂತ ಏನಿದೆ ಅದರಲ್ಲಿ ಬರಿ ಹೆಣ್ಣು ಮಕ್ಕಳನ್ನೇ ತಗೊಂತ ಇದಾರೆ ಗಂಡು ಮಕ್ಕಳು ಯಾಕೆ ತಗೊಂತಾ ಇಲ್ಲ ಈಗ ಅನ್ನೋದು ದೊಡ್ಡ ಪ್ರಶ್ನೆ ಇದೆ ಈಗ ಬಂದಿದ್ದ ಏನು ಆಕಾಂಕ್ಷೆಗಳಿದ್ರು ಅವ್ರು ಪದೇ ಪದೇ ಅದನ್ನೇ ಹೇಳ್ತಾ ಇದ್ವಿ ಈಗ ಏನಕ್ಕೆ ಅಂದ್ರೆ ಅಲ್ಲಿ ಪರ್ ಅವರ್ ಇಷ್ಟು ಫಾಸ್ಟ್ ಆಗಿ ಮಾಡ್ತಾರೆ ಹಾಫ್ ಅನ್ ಅವರ್ ಇಷ್ಟು ಪ್ರೊಡಕ್ಷನ್ ಆಗತ್ತೆ ಒನ್ ಅವರ್ ಇಷ್ಟು ಪ್ರೊಡಕ್ಷನ್ ಆಗತ್ತೆ ಹೆಣ್ಮಕ್ಳು ಇದ್ರೆ ಕಾನ್ಸಂಟ್ರೇಷನ್ ಜಾಸ್ತಿ ಇರುತ್ತೆ ಮತ್ತೆ ಅವ್ರು ಮಾಡುವಂತ ಆ ಕೆಲಸ ಟಕ ಮಾಡಿ ಅವ್ರಿಗೆ ಪ್ರೊಡಕ್ಷನ್ ಪ್ರೊಡಕ್ಟಿವಿಟಿ ಅಂತ ಹೇಳ್ತೀವಿ ಅದು ಜಾಸ್ತಿ ಇರುತ್ತೆ ಅನ್ನೋ ನಿಟ್ಟಿನಲ್ಲಿ ಅವ್ರನ್ನ ತಗೊಂತ ಇರ್ತಾರೆ ಮಕ್ಳು ಏನಾಗುತ್ತೆ ಅಂದ್ರೆ ಸ್ವಲ್ಪ ಡೈವರ್ಷನ್ ಆಗ್ತಾರೆ ಆ ಅವ್ರಿಗೆ ಫಾರ್ ಎಕ್ಸಾಂಪಲ್ ಅವರು ಹತ್ತು ಮಾಡೋದಿದ್ರೆ ಇವರು ಐದು ಆರು ಮಾಡ್ತಾ ಇರ್ತಾರೆ ಅದಕ್ಕೆ ಹೈಯೆಸ್ಟ್ ಪ್ರಿಫರೆನ್ಸ್ ಹೆಣ್ಣು ಮಕ್ಕಳು ಕೊಡೋ ನಿಟ್ಟಲ್ಲಿ ಟಾಟಾ ಎಲೆಕ್ಟ್ರಿಕಲ್ಸ್ ಅವರು ಬಹಳಷ್ಟು ಹೆಣ್ಣು ಮಕ್ಕಳಿಗೆ ಅವಕಾಶ ಕೊಡ್ತಾ ಇರ್ತಾರೆ ಈಗ ಎಲ್ಲರೂ ಕೂಡ ಬಿ ಎಸ್ ಸಿ ಮಾಡಿರ್ತಾರೆ ಬಿಇನು ಮಾಡಿರ್ತಾರೆ ಅಥವಾ ಇನ್ನೇನೋ ಎಂ ಬಿ ಎ ಮಾಡಿರ್ತಾರೆ ಆದ್ರೆ ಒಂದು ಕಂಪನಿಗೆ ಅವ್ರದೇ ಆದ ನಿಟ್ಟಿನಲ್ಲಿ ಒಂದು ಅವಶ್ಯಕತೆ ಇರುತ್ತೆ ಫಾರ್ ಎಕ್ಸಾಂಪಲ್ ಆಗ್ಲೇ ಒಬ್ರು ಮಾತಾಡ್ತಾ ಇದ್ರು ಒಂದ್ ಕಂಪನಿ ಹೇಳ್ತಾ ಇತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎ ಎ ಅಂತ ಈಗ ಹೊಸ ಕಾನ್ಸೆಪ್ಟ್ ಏನ್ ಬಂದಿದೆ ಆ ಸಾಫ್ಟ್ವೇರ್ ಅಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಆ ನಿಟ್ಟಿನಲ್ಲಿ ಯಾರಾದ್ರೂ ಮಾಡಿದ್ರೆ ಬೇಕು ಅಂತ ಹೇಳ್ತಾರೆ ಮೊದಲು ಮೊದ್ಲು ಕಂಪ್ಯೂಟರ್ ಸೈನ್ಸ್ ಮಾಡಿದ್ರೆ ಸಾಕು ಅಂತ ಇದೆ ಎಗೇನ್ ಅದರಲ್ಲಿ ಲಾಂಗ್ವೇಜಸ್ ಮಾಡಿದಾರಾ ಫರ್ದರ್ ಅಡ್ವಾನ್ಸ್ಡ್ ಏನಾದ್ರು ಮಾಡಿದಾರಾ ಅನ್ನೋ ನಿಟ್ಟಿನಲ್ಲಿ ಸುಮಾರು ಕ್ವಶನ್ಗಳು ಬರ್ತಾ ಇತ್ತು ಸೊ ಇದನ್ನೆಲ್ಲ ಯೋಚನೆ ಮಾಡಿದ್ಮೇಲೆ ನಮ್ಮ ನಾಯಕರಾದ ಆದನಾರಾಯಣ ಅವರು ಈಗಷ್ಟೇ ಡಿಸ್ಕಷನ್ ಮಾಡಿರೋ ಏನಂದ್ರೆ ಸೊ ಓಕೆ ಇದು ಪ್ರಾಬ್ಲಮ್ ಇದೆ ನಮ್ಮ ರೂರಲ್ ಸೆಕ್ಟರ್ ಅಲ್ಲಿ ಏನಿದೆ ಇದು ಪ್ರಾಬ್ಲಮ್ ಇದೆ ಸಾಧ್ಯವಾದಷ್ಟು ಎಲ್ರಿಗೂ ಕೂಡ ಅವರ ಸ್ವಾವಲಂಬಿ ಬದುಕಿನ ಕಟ್ಕೋಬೇಕು ಹಾಗಾದ್ರೆ ಏನ್ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಇನ್ನೊಂದು ಹೆಜ್ಜೆನ ಮುಂದೆ ಇಡ್ತಾ ಈಗ ಕೌಶಲ್ಯ ತರಬೇತಿ ಕೇಂದ್ರ ಅನ್ನೋದನ್ನ ನಾವು ಮುಳುಬಾಗಲಿನಲ್ಲಿ ಓಪನ್ ಮಾಡಿ ಅದ್ರ ಮೂಲಕ ಬಹಳಷ್ಟು ಜನಕ್ಕೆ ತರಬೇತಿಯನ್ನ ಕೊಟ್ಟು ಆಮೇಲೆ ಅದಕ್ಕೆ ಸಂಬಂಧಪಟ್ಟ ಕಂಪನಿಗಳಿಗೆ ಕಳಿಸೋಣ ಅನ್ನೋ ನಿಟ್ಟಿನಲ್ಲಿ ಒಂದು ದೊಡ್ಡ ಯೋಚನೆಯನ್ನ ಮಾಡ್ತಾ ಇದ್ದಾರೆ ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಮತ್ತೆ ನಮ್ಮ ನಾಯಕರ ಸಹಕಾರ ಎಲ್ಲರಿಗೂ ಪಡ್ಕೊಂಡು ಮುಂದೆ ಈ ನಿಟ್ಟಿನಲ್ಲಿ ಸಾಗಿ ಎಲ್ಲರಿಗೂ ಕೂಡ ಒಂದು ಸ್ವಾವಲಂಬನೆ ಜೀವ ಸ್ವಾವಲಂಬನೆ ಜೀವನ ಕಟ್ಕೊಡೋಣ ಅನ್ನೋ ನಿಟ್ಟಿನಲ್ಲಿ ಶತ ಪ್ರಯತ್ನ ಮಾಡ್ತಾ ಇದ್ದಾರೆ ಅವ್ರಿಗೆ ಈ ಮೂಲಕ ಧನ್ಯವಾದಗಳು ಅಂತ ಇದನ್ನ ಮಾತಾಡ್ಲಿ